Hi friends, welcome to the my YouTube channel Chandru Gadag. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಂದು 7ನೇ ತರಗತಿಯ ಇಂಗ್ಲೀಷ್ ಅಭ್ಯಾಸ ಪುಸ್ತಕದ ಬಗ್ಗೆ ಹೇಳ್ತಾ ಹೋಗ್ತಾ ಇದ್ದೇನೆ. ಯಾರೆಲ್ಲ 7ನೇ ತರಗತಿ ವಿದ್ಯಾರ್ಥಿಗಳಿದ್ದೀರಾ, ಈ ಇಂಗ್ಲೀಷ್ ವಿಡಿಯೋ ತಪ್ಪದೇ ನೋಡಿ, ತಪ್ಪದೇ ಇವುಗಳನ್ನು ನಿಮ್ಮ ಅಭ್ಯಾಸದಲ್ಲಿ ಬರೆಯಿರಿ. ತುಂಬ ಸರಳ ಇದ್ದಾವೆ, ಈಸಿಯಾಗಿ ಬರೆದಿದ್ದೀನಿ. I hope ಎಲ್ರಿಗೂ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಅಂಥೇಳಿ. ಇವೆಲ್ಲ fill in the blanks, question and answers ಎಲ್ಲವೂ ಬರೆದಿದ್ದೀನಿ. ನೀವು ನೀಟಾಗಿ ಒಂದೊಂದಾಗಿ ನೋಡ್ಕೊತ ಹೋಗಿ, ಎಲ್ಲಿ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಅಲ್ಲಿ ಪೌಸ್ ಮಾಡಿ ನಿಲ್ಲಿಸಿ, ನೆಕ್ಸ್ಟ್ ಕಂಟಿನ್ಯೂ ಮಾಡಿ ವಿಡಿಯೋ ಬರ್ತಾ ಹೋಗ್ರಿ. ನಿಮಗೆ 6 ಸಬ್ಜೆಕ್ಟ್ನಲ್ಲಿ ಈಸಿಯೆಸ್ಟ್ ಅಭ್ಯಾಸ ಪುಸ್ತಕ ಬಿಡಿಸೋದಂದ್ರೆ ಇಂಗ್ಲೀಷ್. ಯಾಕಂದರೆ ಇದು ತುಂಬ ಸಿಂಪಲ್ ಇರುತ್ತೆ. ನಾನು ತುಂಬ ಸರಳವಾಗಿ ಬರೆದಿದ್ದೀನಿ. I hope ಎಲ್ರಿಗೂ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಅಂತ ಹೇಳಿ ಇದನ್ನು ನೀಟಾಗಿ ಬರ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಮತ್ತು ಈ ವಿಷಯದಲ್ಲಿ ಏನಾದರೂ ಡೌಟ್ ಇದ್ದರೆ, ಯಾವ ಯೂನಿಟ್ ಬರೆದಿರಲ್ವೋ ಅವುಗಳನ್ನ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಈ ಯೂನಿಟ್ ಆಗಿಲ್ಲ, ಇನ್ನೊಂದು ವಿಡಿಯೋ ಮಾಡಿ ಹಾಕಿ ಅಂತ ಹೇಳಿದರು ನಾನು ವಿಡಿಯೋ ತಪ್ಪದೆ ಮಾಡ್ತೀನಿ. ಯಾರೆಲ್ಲ ನೋಡ್ತಿದ್ದೀರ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದರೆ ನಮಗೆ ಏನು ಅನ್ನೋದು ತಿಳಿಯುತ್ತೆ. ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ ನಂಗೆ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಕಮೆಂಟ್ is most important ನನಗೆ. I hope ಎಲ್ರಿಗೂ ಅಂಡರ್ಸ್ಟ್ಯಾಂಡ್ ಆಯಿತು ಅಂತ ತಿಳ್ಕೊತಾ ಇದ್ದೀನಿ. ತುಂಬ ಈಸಿಯೆಸ್ಟು ಮತ್ತು ತುಂಬ ಇಷ್ಟವಾಗುವಂಥ ಅಭ್ಯಾಸ ಪುಸ್ತಕ ನಿಮ್ಮದೇ. ಯಾಕಂದ್ರೆ ತುಂಬ ಈಸಿ ಕೊಟ್ಟಿದ್ದಾರೆ. ಯಾರಿಗೆಲ್ಲ ಇಂಗ್ಲೀಷ್ ಓದೋದಕ್ಕೆ ಕಷ್ಟ ಆಗ್ತಿದೆಯೋ ಅವರು ಸಹಿತ ಇದನ್ನು ಎಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ಇಂಗ್ಲೀಷ್ ಯಾವ ರೀತಿ ನಾವು ಓದೋಕ್ಕೆ ಸ್ಟಾರ್ಟ್ ಮಾಡಬೇಕು, ಓದೋದನ್ನು ಹೇಗೆ ರೂಢಿಸ್ಕೊಳ್ಬೇಕು, ನಮಗೆ ಇಂಗ್ಲೀಷ್ ಸರಳವಾಗಿ ಕಲಿಬೇಕು ಅನ್ನೋರು ಯಾರಿದ್ದೀರಾ ಪ್ರತಿಯೊಬ್ಬರು ಕಮೆಂಟ್ ಮಾಡಿರಿ. ಯಾಕಂದರೆ ನಾನು ಇಂಗ್ಲೀಷ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇಂಗ್ಲೀಷ್ ಯಾವ ರೀತಿ ಓದಬೇಕು, ಯಾವ ರೀತಿ ಈಸಿ ಆಗುತ್ತೆ, ಹೆಂಗೆ ಓದಿದ್ರೆ ನಮ್ಗೆ ಸರಳವಾಗಿ ಕಲಿತೀವಿ, ಯಾವ ರೀತಿ ನಾವೇ ಸ್ವಂತವಾಗಿ ಸೆಂಟೆನ್ಸ್ ಬರಿಬೋದು, ಕ್ವಶನ್ ಆನ್ಸರ್ ಬರಿಬೋದು, ಮತ್ತು ನಮ್ಮ ಎಕ್ಸಸೈಸ್ ಬುಕ್ಕನ್ನು ಬರಿಬೋದು ಅನ್ನೋದು ಹೆಂಗೆ ಅನ್ನೋದು ನಿಮ್ಗೆ ತಿಳಿಸ್ತೀನಿ. ಯಾರೆಲ್ಲ 7ನೇ ತರಗತಿ ವಿದ್ಯಾರ್ಥಿಗಳು ಈ ವಿಡಿಯೋನ ತಪ್ಪದೇ ನೋಡ್ತಾ ಇದ್ದೀರಿ ನೋಡಿರಿ, ಅವರು ತಪ್ಪದೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗೆಲ್ಲ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ಅದೇ ರೀತಿ ನಮ್ಮ ವೀಡಿಯೋಸ್ ಎಲ್ಲ ನಿಮ್ಗೆ ನೋಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿರೋದು. ಮತ್ತು ಯಾರೆಲ್ಲ ಹಿಂದೆ ಹಾಕಿರುವ english exercise book 7ನೇ ತರಗತಿಯು ವಿಡಿಯೋ ಹಾಕಿದ್ದೀನಿ, ತಪ್ಪದೇ ಹೋಗಿ ನೋಡಿರಿ. ಅವುಗಳು ಹಾಕಿದ್ದೀನಿ, ತಪ್ಪದೇ ನೋಡಿರಿ. ಅದೇ ರೀತಿ ಇದು ಮುಂದಿನ ಭಾಗ ಹಾಕಿದ್ದೀನಿ. ಯಾರಿಗೆಲ್ಲ ಸರಿಯಾಗಿ ತಲುಪಿಲ್ವೋ ಸರಿಯಾಗಿ ನನ್ನ ಚಾನಲಲ್ಲಿ ವೀಡಿಯೋಸ್ ಹಾಕಿರ್ತೀನಿ. ಯಾರೆಲ್ಲ ನೋಡ್ಬೇಕಂತಿದ್ದೀರೋ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಅಕ್ಕ, ತಂಗಿ, ಅಣ್ಣ, ತಮ್ಮ ಎಲ್ರಿಗೂ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ತಿಳ್ಕೊತಾ ಇದ್ದೀನಿ. ಎಲ್ಲರೂ <clears throat> ನೀವು ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೇ ಹೋಗಿ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನ್ನ ಚಾನಲ್ನ ನೀವು ಪ್ರತಿ ಸಲನೂ ಪ್ರೋತ್ಸಾಹ ಮಾಡ್ತಾಯಿರಿ ಅಂತ ಹೇಳ್ತಾ, ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ನೋಡ್ತಾ ಇದ್ದೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತೀರಾ? ಅದೇ ರೀತಿ ನಿಮಗೆ ನೆಕ್ಸ್ಟ್ ವಿಡಿಯೋ ಯಾವುದು ಬೇಕು ಕಮೆಂಟ್ ಮಾಡಿ, ಅದೇ ರೀತಿ ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ.